ದಿನಾಂಕ 14-11-2025ರಂದು ನಂಜನಗೂಡು ತಾಲೂಕಿನ ಹೆಡಿಯಾಲ ಗ್ರಾಮದ 1ನೇ ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಮಂಟೆಲಿಂಗಾಚಾರಿಯವರು ಮಕ್ಕಳಿಗೆ ಪ್ರೀತಿಯ ಕೊಡುಗೆಯನ್ನು ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ವಿಶೇಷವಾದಂತಹ ಮೆರುಗನ್ನು ನೀಡಿದರು. ವಿದ್ಯಾದೇವತೆಯಾದ ಸರಸ್ವತಿಯ ಭಾವಚಿತ್ರದ ಕೊಡುಗೆಯನ್ನು ಮಂಟೆಲಿಂಗಾಚಾರಿಯವರು ಅಂಗನವಾಡಿ ಕೇಂದ್ರಕ್ಕೆ ವಿದ್ಯಾದೇವತೆ ಸರಸ್ವತಿಯ ಭಾವಚಿತ್ರವನ್ನು ಕೊಡುಗೆಯಾಗಿ ನೀಡಿದರು. ಇದು ಮಕ್ಕಳಿಗೆ ಶಿಕ್ಷಣದ ಮಹತ್ವ ಹಾಗೂ ಜ್ಞಾನದ ದೇವರಾದ ಸರಸ್ವತಿಯ ಆಶೀರ್ವಾದವನ್ನು ಸದಾ ನೆನಪಿಸುವಂತಿತ್ತು. ಹಾಗೆಯೇ ಹೆಡಿಯಾಲ ಗ್ರಾಮದ ವಿಶ್ವಕರ್ಮ ಜನಾಂಗದ ಯಜಮಾನರಾದ ಮಂಟೇಚಾರಿಯವರು ಚಿಕ್ಕ ಮಕ್ಕಳಿಗೆ ಸ್ಲೇಟ್ಗಳನ್ನು ವಿತರಿಸಿದರು. ಇದು ಮಕ್ಕಳು ತಮ್ಮ ಬರವಣಿಗೆ ಮತ್ತು ಕಲಿಕೆಯನ್ನು ಆರಂಭಿಸಲು ಪ್ರೋತ್ಸಾಹಿಸುವ ಬಹುಮುಖ್ಯವಾದ ಕೊಡುಗೆಯಾಗಿದೆ. ಈ ಕಾರ್ಯಕ್ರಮವು ಸಮುದಾಯದ ಪಾಲ್ಗೊಳ್ಳುವಿಕೆ ಮತ್ತು ಸಾಮಾಜಿಕ ಕಳಕಳಿ ಉತ್ತಮ ಉದಾಹರಣೆಯಾಗಿದೆ. ಶಿಕ್ಷಣದ ಆರಂಭಿಕ ಹಂತದಲ್ಲಿರುವ ಅಂಗನವಾಡಿ ಮಕ್ಕಳಿಗೆ ಸಮಾಜ ಸೇವಕರ ಕೊಡುಗೆಯು ಅವರ ಕಲಿಕೆಯ ಹಾದಿಯನ್ನು ಇನ್ನಷ್ಟು ಪ್ರೋತ್ಸಾಹಿಸಿದೆ. ಈ ಕಾರ್ಯಕ್ರಮದ ಯಶಸ್ವಿಗೆ ಅಂಗನವಾಡಿ ಶಿಕ್ಷಕಿಯರು, ಕಾರ್ಯಕರ್ತರು ಮತ್ತು ಗ್ರಾಮಸ್ಥರು ಒಟ್ಟಾಗಿ ಶ್ರಮಿಸಿ ಮಕ್ಕಳ ದಿನಾಚರಣೆಯನ್ನು ಸಡಗರ ಸಂಭ್ರಮದಿಂದ ಆಚರಿಸಿ ಮಕ್ಕಳಿಗೆ ಒಂದು ಉತ್ತಮ ದಿನವನ್ನು ಸ್ಮರಣೀಯವಾಗಿಸಿದೆ ಎಂದು ಹೇಳಬಹುದಾಗಿದೆ ಸ್ನೇಹಿತರೆ.
ದಿನಾಂಕ 14-11-2025ರ ಮಕ್ಕಳ ದಿನಾಚರಣೆ ಅಂಗವಾಗಿ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಸಹ ಸಮಾಜ ಸೇವಕರಾದ ಮಂಟಲಿಂಗಾಚಾರಿ ಅವರು ಸರಸ್ವತಿ ಭಾವಚಿತ್ರವನ್ನು ಕೊಡುಗೆ.
ಅಲ್ಲೇ ಇರ್ಲಿ, ಅಲ್ಲೇ ಅಲ್ಲೇ ಇಲ್ಲಿ ಬರ್ಬೇಕಲ್ಲ.